ಹಾಯ್, ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ರಾಘವೇಂದ್ರಾಯ ನಮಃ. ಈ ಮಂತ್ರಾಲಯದಲ್ಲಿ ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡಿದೆ. ಎಷ್ಟು ಸುಂದರವಾಗಿದೆ ಅಂದರೆ, ಈ ಮಂತ್ರಾಲಯದಲ್ಲಿ ಈಗ ಹೊಸದಾಗಿ ನವೀಕೃತವಾಗಿ ಸುತ್ತಮುತ್ತ ಒಳ್ಳೆಯ ಚಿತ್ರಕಲೆಯಿಂದ ಕೂಡಿದ ಚಿತ್ರಗಳನ್ನು ಮಾಡಿದ್ದಾರೆ. ಆ ಚಿತ್ರಗಳು ನಮ್ಮ ಪುರಾಣದ ಕಥೆಗಳನ್ನು ಹೇಳುತ್ತವೆ. ಮಹಾಭಾರತ, ರಾಮಾಯಣ ಇವೆಲ್ಲವನ್ನೂ ತೋರಿಸುತ್ತದೆ.
ನರಸಿಂಹ, ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ತೀಯಾ?
ಆ ಚಿತ್ರಕಲೆಗಳ ಬಗ್ಗೆ ನಾನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ.
ಎಗರ್ತಾವ? ఉండు, ನಾನು కూడా బట్టలు వస్తాను.
ಮೊನ್ನೆ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತುಂಬ ಮಳೆ ಬಂತು.
నువ్వు ఎగురుతావా? ఎ-
ಆ ಮಳೆಯ ಪ್ರಭಾವದಿಂದ ತುಂಗಭದ್ರಾ ಡ್ಯಾಮ್ನಲ್ಲಿ ತುಂಬಿ ಹೆಚ್ಚಾದ ನೀರನ್ನು ಈ ತುಂಗಭದ್ರಾ ನದಿಗೆ ಬಿಟ್ಟರು. ಆ ಬಿಟ್ಟ ನೀರು ಈ ಮಂತ್ರಾಲಯಕ್ಕೆ ಪ್ರವಾಹ ರೀತಿಯಲ್ಲಿ ಹರಿದು ಬಂದಿತ್ತು. ಅದನ್ನು ನೋಡಲು ನಾವು ರಾಯಚೂರಿನಿಂದ ಫ್ಯಾಮಿಲಿ ಸಮೇತ ಹೋಗಿದ್ದೆವು. ಆಗ ಈ ದೃಶ್ಯ ನನಗೆ ಆಶ್ಚರ್ಯದ ರೀತಿಯಲ್ಲಿ ಕಂಡಿತು. ಈ ಮಂತ್ರಾಲಯ ಟೆಂಪಲ್ ಮುಂದುಗಡೆ ಇರುವ ವರಾಂಡದಲ್ಲಿ ಈ ರೀತಿಯ ಒಳ್ಳೆ ಒಳ್ಳೆ ಚಿತ್ರಗಳನ್ನು ಮಾಡಿದ್ದಾರೆ, ನವೀಕೃತ ಮಾಡಿದ್ದಾರೆ. ಈ ಚಿತ್ರಗಳು ನಮ್ಮ ಪುರಾಣದ ಕಥೆಗಳನ್ನು ಹೇಳುತ್ತವೆ. ಇಲ್ಲಿ ನೋಡಿ, ಇದು ಮತ್ಸ್ಯಾವತಾರದ ಕಥೆಯನ್ನು ಹೇಳುತ್ತದೆ. ದೈತ್ಯರು ವೇದಗಳನ್ನು ಅಪಹರಿಸಿದ್ದಾಗ ಈ ಮತ್ಸ್ಯಾವತಾರ ಆಗುತ್ತದೆ. ಇದು ಕೂರ್ಮಾವತಾರ. ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ನಡೆಸಿದ್ದು. ಭಗವಂತನು ಕೂರ್ಮ ರೂಪದಿಂದ ಮಂದಾರ ಪರ್ವತವನ್ನು ಹೊತ್ತು ನಿಲ್ಲಿಸಿದ್ದು. ಇದು ವರಾಹ ಅವತಾರ. ಹಿರಣ್ಯಾಕ್ಷನನ್ನು ಸಂಹರಿಸಿ ನೀರಿನಲ್ಲಿ ಅಡಗಿಸಿಟ್ಟಿರುವ ಭೂಮಾತೆಯನ್ನು ಭಗವಂತನು ಹೊರಗೆ ತರುವ ದೃಶ್ಯ ಇದು. ಇದು ನರಸಿಂಹಾವತಾರ. ಭಕ್ತ ಪ್ರಹ್ಲಾದನಿಗೋಸ್ಕರ ಭಗವಂತನು ಕಂಬದಲ್ಲಿ ಪ್ರತ್ಯಕ್ಷವಾಗಿ ಹಿರಣ್ಯಕಶಿಪುವನ್ನು ಕರಳು ಬಗೆದು ಸಂಹರಿಸಿದ್ದು ನೋಡಲು ಉಗ್ರವಾಗಿದೆ. ಭಗವಂತನು ವಾಮನಾಗಿ ಬಂದು ಬಲಿಯಿಂದ ಮೂರಡಿ ಭೂಮಿಯನ್ನು ದಾನ ಬೇಡಿ ತ್ರಿವಿಕ್ರಮನಾಗಿ ಬೆಳೆದು ಎರಡೇ ಪಾದಗಳಿಂದ ಹದಿನಾಲ್ಕು ಲೋಕಗಳನ್ನು ಅಳೆದರ ಕಥೆ ಇದು. ಇದು ಪರಶುರಾಮನ ಅವತಾರ. ತಂದೆಯ ಮಾತಿಗೆ ಬೆಲೆ ಕೊಟ್ಟು ತನ್ನ ತಾಯಿಯಾದ ರೇಣುಕಾ ಮಾತೆಯನ್ನು ಸಂಹರಿಸಿ ಪುನಃ ತಾಯಿಯನ್ನು ಪಡೆದ ಕಥೆ ಇದು. ಇದು ಶ್ರೀಕೃಷ್ಣ ಅವತಾರ. ಬಾಲಕನಾಗಿ ಅವತರಿಸಿದ ಶ್ರೀಕೃಷ್ಣನ ಕಥೆ ಇದು. ಕಪಟನಾದ ಕಂಸನ ಧನುರ್ಯಾಗಕ್ಕೆ ಬಂದು ಧನಸ್ಸನ್ನು ಮುರಿದು ದುಷ್ಟನಾದ ಕಂಸನನ್ನು ಸಂಹರಿಸಿದ ಕಥೆ ಇದು. ಹನುಮಂತನು ಶ್ರೀರಾಮ ಲಕ್ಷ್ಮಣರನ್ನು ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಋಷ್ಯಮುಖ ಪರ್ವತದಲ್ಲಿರುವ ಸುಗ್ರೀವನ ಸನ್ನಿಧಿಗೆ ತೆಗೆದುಕೊಂಡು ಹೋಗುವ ದೃಶ್ಯ ಇದು. ರಾಮನ ಪಟ್ಟಾಭಿಷೇಕ ಕಾಲದಲ್ಲಿ ಭರತ, ಲಕ್ಷ್ಮಣ, ಶತ್ರುಘ್ನ, ಹನುಮಂತರಿಂದ ಸೇವಿತನಾಗಿ ಕುಳಿತ ಶ್ರೀರಾಮಚಂದ್ರ ಪ್ರಭು. ಇದು ಕಂಸನ ಸೆರೆಯಲ್ಲಿರುವ ದೇವಕಿ ಹಾಗೂ ವಸುದೇವರಿಗೆ ಮಹಾವಿಷ್ಣುವು ಶ್ರೀಕೃಷ್ಣನಾಗಿ ಬರುತ್ತೇನೆಂದು ಹೇಳಿದ ಕತೆ. ಇಲ್ಲಿ ವಸುದೇವನು ಬಾಲಕ ಕೃಷ್ಣನನ್ನು ಹೊತ್ತು ತುಂಬಿ ಹರಿಯುವ ಯಮುನಾ ನದಿಯನ್ನು ದಾಟಿದ್ದು. ಇದು ಪೂತನ ವಧ.
ಬಾಲಕ ಶ್ರೀಕೃಷ್ಣನನ್ನು ಸಾಯಿಸಲು ಕಂಸನು ಪೂತನಿ ಎಂಬ ರಾಕ್ಷಸಿಯನ್ನು ಕಳಿಸುತ್ತಾನೆ. ಬಾಲಕೃಷ್ಣನು ಅವಳ ಎದೆಯ ಹಾಲು ಹೀರುವ ಮೂಲಕ ಸಾಯಿಸುತ್ತಾನೆ. ಬಾಲಕ ಶ್ರೀಕೃಷ್ಣನು ಕೋತಿಗಳಿಗೆಲ್ಲ ಬೆಣ್ಣೆ ಕೊಟ್ಟು ತೃಪ್ತಿಪಡಿಸುವ ದೃಶ್ಯ ಇದು. ಇಲ್ಲಿ ಭಗವಂತ ಶ್ರೀಕೃಷ್ಣನು ಗೋಪಿಕೆಯರ ಮನೆಗಳಲ್ಲಿ ಹೊಕ್ಕು ಅವರ ಬೆಣ್ಣೆಯನ್ನು ತಾನೂ ಸವಿದು ಮಿತ್ರರಿಗೂ ಹಂಚಿದ ದೃಶ್ಯ ಇಲ್ಲಿ ಕಾಣಬಹುದು ನಾವು. ಇಲ್ಲಿ ಶ್ರೀಕೃಷ್ಣನು ಗೋಪಿಕೆಯರ ಸೀರೆಗಳನ್ನು ಅಪಹರಿಸಿ ತಮ್ಮ ದೇಹಾಭಿಮಾನವನ್ನು ಬಿಡಿರಿ ಎಂದು ಸೂಚಿಸುವ ದೃಶ್ಯ. ಇದನ್ನು ಗೋಪಿಕೆಯರ ವಸ್ತ್ರಹರಣ ಎಂದು ಕರೆಯುತ್ತಾರೆ. ಗೋಪಿಕೆಯರು ನೀರಿನಲ್ಲಿ ಸ್ವಚ್ಛಂದವಾಗಿ ಸ್ನಾನ ಮಾಡ್ತಾ ಇದ್ದಾರೆ ಹಾಗೂ ಶ್ರೀಕೃಷ್ಣನನ್ನು ಬೇಡ್ತಾ ಇದ್ದಾರೆ. ಇದು ಕಾಳಿಂಗ ಮರ್ದನ. ಕಾಳಿಂಗ ಸರ್ಪವು ಒಂದು ಕೆರೆಯಲ್ಲಿ ಅಡಗಿ ಆ ಕೆರೆಯಲ್ಲಿರುವ ನೀರನ್ನು ವಿಷವನ್ನಾಗಿ ಮಾಡಿ ಬಂದ ಪ್ರಾಣಿಗಳು ಮನುಷ್ಯರನ್ನು ತಿನ್ನುತ್ತಿರುತ್ತದೆ. ಶ್ರೀಕೃಷ್ಣನು ಅದರ ಸೊಕ್ಕನ್ನು ಅಡಗಿಸಿ ಅದರ ತಲೆಯ ಮೇಲೆ ನರ್ತನ ಮಾಡುತ್ತಾನೆ. ಇಲ್ಲಿ ಹಣ್ಣು ಮಾರುವವಳು ಶ್ರೀಕೃಷ್ಣನಿಗೆ ಮನಸ್ಸೋತು ಭಕ್ತಿಯಿಂದ ಹಣ್ಣುಗಳನ್ನು ಕೊಡುತ್ತಾಳೆ. ಶ್ರೀಕೃಷ್ಣನು ಅವಳ ಭಕ್ತಿಗೆ ಮೆಚ್ಚಿ ಅವಳ ಪುಟ್ಟಿಯಲ್ಲಿ ಮುತ್ತುರತ್ನಗಳನ್ನು ತುಂಬಿಸುವ ದೃಶ್ಯ ಇದು. ಇಲ್ಲಿ ಶ್ರೀಕೃಷ್ಣನು ತನ್ನ ಕಿರು ಬೆರಳಿನ ಮೇಲೆ ಗೋವರ್ಧನ ಗಿರಿಯನ್ನು ಎತ್ತಿದ ದೃಶ್ಯ. ಇಲ್ಲಿ ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನು ಎತ್ತಿ ಗೋಪಾಲಕರನ್ನು ರಕ್ಷಿಸುವ ದೃಶ್ಯ ಇದು. ಅದೇ ರೀತಿ ಇದು ಗೋಪಾಲಕರ ಜೊತೆ ಕೂಡಿ ಅವರಿಗೆ ಆನಂದವನ್ನು ಉಂಟು ಮಾಡುವ ದೃಶ್ಯ ಇದು. ರಾಕ್ಷಸರು ವೇದಗಳನ್ನು ಅಪಹರಿಸಿದಾಗ ಭಗವಂತನು ಮತ್ಸ್ಯರೂಪದಿಂದ ಅವತರಿಸಿ ಶಂಖದೈತ್ಯನನ್ನು ಸಂಹರಿಸಿ ವೇದಗಳನ್ನು ಚತುರ್ಮುಖ ಬ್ರಹ್ಮನಿಗೆ ಕೊಟ್ಟದ್ದು. ಮಂತ್ರಾಲಯದಿಂದ ದರ್ಶನ ಮಾಡಿಕೊಂಡು ಹೊರಗಡೆ ಬರುವಾಗ ಮಂತ್ರಾಲಯದ ಗಡಿಯಲ್ಲಿ ಹನುಮಾನ್ ಮೂರ್ತಿಯನ್ನು ಇಟ್ಟಿದ್ದಾರೆ. ಅದು ಸುಮಾರು ಅರವತ್ತು ಎಪ್ಪತ್ತು ಅಡಿಗಳ ಎತ್ತರದಲ್ಲಿದೆ. ನೋಡಲು ತುಂಬ ಅದ್ಭುತ. ನೀವು ಒಮ್ಮೆ ಬಂದು ಈ ಹನುಮಾನ್ ಮೂರ್ತಿಯನ್ನು ನೋಡಿ ದರ್ಶನ ಮಾಡಿಕೊಳ್ಳಿ. ಇದು ಹನುಮಾನ್ ಮೂರ್ತಿಯ ಉತ್ಸವ ಮೂರ್ತಿ. ಈ ಮೂರ್ತಿಗೆ ಪೂಜೆ ಆಗುತ್ತದೆ. ಈ ಬೃಹತ್ತಾದ ಹನುಮಾನ್ ವಿಗ್ರಹವು ಇತ್ತೀಚೆಗೆ ಅಂದರೆ ಸುಮಾರು ಐದು ವರ್ಷಗಳ ಕೆಳಗೆ ಇದನ್ನು ಸ್ಥಾಪಿಸಿದರು. ಮಂತ್ರಾಲಯಕ್ಕೆ ಹೋಗುವ ಪ್ರತಿಯೊಬ್ಬ ಭಕ್ತರು ಈ ಹನುಮಾನ್ ಮೂರ್ತಿಯನ್ನು ನೋಡಿ ದರ್ಶನ ಮಾಡಿಕೊಳ್ಳುತ್ತಾರೆ. ಹೊರಗಡೆಯಿಂದ ಅದ್ಭುತವಾಗಿ ಕಾಣುತ್ತದೆ. ರಸ್ತೆಯ ಪಕ್ಕದಲ್ಲೇ ಇಟ್ಟಿದ್ದಾರೆ. ಇದು ಹನುಮಾನ್ ಉತ್ಸವ ಮೂರ್ತಿ ಇದು. ಈ ಟೆಂಪಲ್ ಮುಂದುಗಡೆ ಇನ್ನೊಂದು ಮೂರ್ತಿಯನ್ನು ಮಾಡಿದ್ದಾರೆ ಈಗ ಇತ್ತೀಚೆಗೆ. ಅದು ಕೋದಂಡರಾಮನ ಮೂರ್ತಿ. ಅಲ್ಲಿ ಕಾಣ್ತಾ ಇದೆ ನೋಡಿ, ಕೋದಂಡರಾಮನ ಮೂರ್ತಿ. ಅದೇ ಕೋದಂಡರಾಮನ ಮೂರ್ತಿ, ಏಕಶಿಲಾ ಮೂರ್ತಿ. ಇತ್ತೀಚೆಗೆ ಸುಮಾರು ಒಂದು ವರ್ಷ ಆಗಿರ್ಬೋದು ಇಟ್ಟು. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲಿ ಈ ಮೂರ್ತಿಯನ್ನು ಕೂಡ ಉದ್ಘಾಟಿಸಿದರು. ಮುಂದಿನ ದಿನಗಳಲ್ಲಿ ಇದು ಕೂಡ ಯಾತ್ರಾ ಸ್ಥಳವಾಗುವ ಸಂಭವವಿದೆ. ಇನ್ನೂ ಸುತ್ತಮುತ್ತ ಗಾರ್ಡನ್ ಹಾಗೂ ನೀರಿನ ಅನುಕೂಲತೆ, ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡ್ತಾರೆ ಅಂತೇಳಿ ಅಲ್ಲಿಯ ಭಕ್ತರಿಂದ ತಿಳಿಸಿದ್ದಾರೆ. ಈ ವಿಗ್ರಹ ಬಂದು ಸುಮಾರು ಮೂವತ್ತರಿಂದ ನಲವತ್ತು ಅಡಿ ಎತ್ತರ ಇರಬಹುದು.
ಕೆಳಗಡೆ ಒಂದು ಕಾಂಕ್ರೀಟ್ನಿಂದ ಛತ್ ಟೈಪ್, ಅಂದರೆ ಅದಕ್ಕೆ ಫೌಂಡೇಶನ್ ಟೈಪು ಒಂದು ಇಪ್ಪತ್ತು ಫೀಟ್ ಹೈಟ್ನಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಕೆಳಗಡೆ ದರ್ಶನ ಮಾಡಿಕೊಳ್ಳಲು ಉತ್ಸವ ಮೂರ್ತಿಯನ್ನು ಕೂಡ ಇಡ್ತಾರೆ ಅಂತೇಳಿ ಕೇಳ್ಪಟ್ಟೆ. ಇದು ಏಕಶಿಲಾ ಮೂರ್ತಿ, ರಾಮನ ಏಕಶಿಲಾ ಮೂರ್ತಿ. ಭಕ್ತರು ಮಂತ್ರಾಲಯಕ್ಕೆ ಹೋದರೆ ಈ ಏಕಶಿಲಾ ಮೂರ್ತಿಗಳಾದ ಹನುಮ ಹಾಗೂ ರಾಮನ ವಿಗ್ರಹಗಳನ್ನು ಕಣ್ತುಂಬ ನೋಡಿಕೊಂಡು ತಾವು ಕೂಡ ಪುನೀತರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಒಳ್ಳೆಯ ಪುಣ್ಯಕ್ಷೇತ್ರದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಜೈ. ಭಜರಂಗ ಬಲಿ ಕಿ ಜೈ. ಜೈ ಶ್ರೀರಾಮ್. ನಮಸ್ತೆ.